ಬದ್ರಿನಾಥ ದೇವಸ್ಥಾನ ಹತ್ರ ಇರೋ ತಳಿ ಬದ್ರಿ ತಳಿ ಅಂತ. ತುಪ್ಪಕ್ಕೆ ಆಯುರ್ವೇದಿಕ್ ಭಾಳ ಬೇಡಿಕೆ. ತುಪ್ಪನೇ ಇದು ಕೆ ಜಿ ಹತ್ತು ಸಾವಿರ ರೂಪಾಯಿ ಹೋಗುತ್ತೆ ಇದು. ಹತ್ತು ಸಾವಿರ ಹಸುಗನ ಕಡಿಮೆ ಇದೆ ಬದ್ರಿ ತಳಿ. ಫ್ಯಾಟ್ ಬಂದಿದ್ದು ಏಳು ಬರುತ್ತೆ. ಉತ್ತರಾಖಂಡ್ ಬದ್ರಿನಾಥ ದೇವಸ್ಥಾನ ಕೇಳಿರ್ತೀರಾ, ಬದ್ರಿನಾಥ ದೇವಸ್ಥಾನ ಹತ್ರ ಇರೋ ತಳಿ ಬದ್ರಿ ತಳಿ ಅಂತ. ಇದು ಅಲ್ಲಿ ಗುಟ್ಟ ಗಾಡುಗಳಲ್ಲಿ ಏನಾಯ್ತು, ಸಮುದ್ರ ಮಟ್ಟದಿಂದ ಐದು ಸಾವಿರ ಅಡಿ ಹತ್ತು ಸಾವಿರ ಅಡಿ ಹತ್ರ ಇರುತ್ತೆ. ಅಂಥ ಪ್ರದೇಶದಲ್ಲಿ ಆ ವಾತಾವರಣಕ್ಕೆ ಚಳಿಗೆ ಮಳೆಗೆ ಬಿಸಿಲಿಗೆ ತಡ್ಕೊಂಡಿರುವಂಥ ತಳಿ. ಅಲ್ಲೆಲ್ಲ ಬಿಸಿಲು ಕಡಿಮೆ, ಚಳಿ ಜಾಸ್ತಿ. ಬದ್ರಿ ತಳಿ ಬಂದು ವಿಶೇಷ ಇದ್ರದ್ದು ಹಾಲು ಭಾಳ ಆಯುರ್ವೇದಿಕ್ಕಿಗೆ ಪ್ರಸಿದ್ಧಿ ಆ ಕಡೆ ಭಾಗದಲ್ಲಿ. ಎಲ್ಲದರಲ್ಲೂ ಸಂಶೋಧನೆಗೆ ತಾವು ಬಳಕೆ ಮಾಡ್ತಾರೆ. ತುಪ್ಪಕ್ಕೆ ಆಯುರ್ವೇದಿಕ್ ಭಾಳ ಬೇಡಿಕೆ. ತುಪ್ಪನೇ ಇದು ಕೆ ಜಿ ಹತ್ತು ಸಾವಿರ ರೂಪಾಯಿ ಹೋಗುತ್ತೆ ಇದು. ಇದು ಅಳಿವಿನ ಅಂಚಿನಲ್ಲಿರೋ ತಳಿ. ಹತ್ತು ಸಾವಿರ ಹಸುಗನ ಕಡಿಮೆ ಇದೆ ಬದ್ರಿ ತಳಿ. ಹೆಂಗಪ್ಪ ಇದು ಕಂಡುಹಿಡಿಯೋದು ಅಂದ್ರೆ, ಕೋಡ್ಬೆಳೆ ಥರ ಮೇಲೆ ಬಂದು ನೋಡಿ ಹಿಂಗೆ ಆ ಕಡೆ ಈ ಕಡೆ ಕೊಂಬಿಷ್ಟೇ ಬೆಳೆಯೋದು. ಇದು ಮೂರನೇ ಸುಲು, ನಾನು ತಂದು ಎರಡು ವರ್ಷ ಆಯಿತು. ಹೈಟ್ ಬಂದಿದ್ದು ನಾಲ್ಕು ಕಡೆಗನ ಕೆಳಗಡೆ ಇರುತ್ತೆ. ಭಾಳ ತೀರಾ ಸಣ್ಣ ಹಸು. ದಿನಕ್ಕೊಂದು ಐದು ಲೀಟ್ರ್ ಹಾಲು ಕೊಡುವಂಥ ತಳಿ ಇದು. ಮನೆಗೆ ನಾವು ಪೂಜೆಗೆ ಗೀಜೆಗೆ ಉಪಯೋಗ ಮಾಡ್ಕೊಳ್ಳಿಕ್ಕೆ. ಮತ್ತು ಫ್ಯಾಟ್ ಬಂದಿದ್ದು ಏಳು ಬರುತ್ತೆ. ರಾಗಿ ಹುಲ್ಲು, ಭತ್ತದ ಹುಲ್ಲು ಎಲ್ಲದಕ್ಕೂ ಹೊಂದ್ಕೊಂಡಿದೆ. ಒಂದು ಹತ್ತರಿಂದ ಒಂದು ಹನ್ನೆರಡು ಕೆ ಜಿ ಹುಲ್ಲು ತಿನ್ನತ್ತೆ. ಹಾಲು ಮಾತ್ರ ಭಾಳ ವಿಶೇಷವಾಗಿ ತುಂಬ ತಿಕ್ಕು, ಎಮ್ಮೆ ಹಾಲು ಥರ ಗಟ್ಟಿ ಬರುತ್ತೆ. ಮತ್ತು ಯಾವುದೇ ಪ್ರದೇಶಕ್ಕೆ ಬೇಕಾದ್ರೂ ಹೊಂದ್ಕೊಳತ್ತೆ. ಈಗ ನಾವು ತಗೊಂಬಂದು ಎರಡು ವರ್ಷ, ಯಾರಾದ್ರೂ ಬಂದು ಬದ್ರಿ ತಳಿ ಯಾವ ರೀತಿ ಇರೋರು ಅದಕ್ಕೆ ಒಂಥರ ಸಂಶೋಧನೆಗಾದ್ರೂ ಆಗಲಿ, ನಮ್ಮ ರಾಜ್ಯದಲ್ಲೂ ಇರಲಿ ಅಂತ ತಂದಿದ್ದೀವಿ. ಈ ಥರ ತಳಿ ಸಿಗೋದೇ ಅಪರೂಪ ಸರ್. ಭಾಳ ಸ್ಪೆಷಲ್ ಇದು. ಮತ್ತು ಯಾವುದೇ ಮನೆಯಲ್ಲಿ ಪೂಜೆಗೆ ವಾಸ್ತುಗೆ ಬೇಕಾದ್ರೆ ಕಟ್ಕೊಂಡು ಮನೆಯಲ್ಲೇ ಸಾಕೊಂಬೋದು ಅಂತ ಚಿಕ್ಕವಾಗಿ ಚಿಕ್ಕದಾಗಿದೆ, ಚಿಕ್ಕದಾಗಿ ಚೊಕ್ಕವಾಗಿರುವಂಥ ತಳಿ ಇದು. ಯಾವುದೇ ರೀತಿ ರೋಗ ರುಜಿನ ಅನ್ನೋದೇ ಇದಕ್ಕೆ ಬರಲ್ಲ ಸರ್. ದೇಸಿ ತಳಿ ಆಗಿರೋದ್ರಿಂದ ಭಾಳ ವಿಶೇಷ ಇದು.